ಒಂದು ಯುಗ ಅಂತ್ಯವಾಗಿದೆ. ಅಭಿನಯ ಸರಸ್ವತಿ, ನಮ್ಮ ಹಿರಿತನದ ಗರ್ವ ನಟಿ ಬಿ. ಸರೋಜಾದೇವಿಯವರು ಇನ್ನಿಲ್ಲ. ಮೈಯಾಳು, ಭಕ್ತ ಪ್ರಹ್ಲಾದ, ನಮ್ಮೂರ ಹೆಜ್ಜೆ ಸೇರಿದಂತೆ ಅವರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿ ಭಾರತದ ನಾನಾ ಭಾಷೆಗಳ ಮನಸೆಳೆದಿದ್ದಾರೆ. ಪದ್ಮಶ್ರೀ, ಪದ್ಮಭೂಷಣ ಅವರು ಪಡೆದ ಗೌರವದಷ್ಟೇ ಜನರ ಹೃದಯ ಗೆದ್ದವರು. ಅವರು ಇಲ್ಲದಿದ್ದರೂ ಅವರ ಅಭಿನಯ, ಅವರ ನಗು, ಅವರ ನೆನಪು ನಮ್ಮೊಂದಿಗೆ ಇರುತ್ತದೆ. ಶ್ರದ್ಧಾಂಜಲಿ ಬಿ. ಸರೋಜಾದೇವಿ ಮೇಡಮ್. ನಮಸ್ಕಾರ ಜನವಾಣಿ ಪ್ರೇಕ್ಷಕರೇ, ಇವತ್ತು ನಮ್ಮ ಹೃದಯ ತುಂಬ ಭಾರವಾಗಿದೆ. ಚಿತ್ರರಂಗದ ಜೀವಂತ ಪಾಠ, ನೈತಿಕತೆ ಹಾಗೂ ಶಿಸ್ತುಗತಿಯ ಪ್ರತಿರೂಪ, ನಟನೆ, ನೃತ್ಯ ಮತ್ತು ನಂಬಿಕೆಯ ಹೊಸ ಅರ್ಥವನ್ನು ಕೊಟ್ಟವರು ನಟಿ ಬಿ. ಸರೋಜಾದೇವಿಯವರು ಕನ್ನಡ ಚಿತ್ರರಂಗದ ಶ್ರೇಷ್ಠ ನಟಿಯರಲ್ಲೊಬ್ಬರು ಹಾಗೂ ದಕ್ಷಿಣ ಭಾರತದ ಚಲನಚಿತ್ರಗಳಲ್ಲಿ ಸಾಕಷ್ಟು ಜನಪ್ರಿಯತೆ ಹೊಂದಿರುವವರು ಇವತ್ತು ನಮ್ಮನ್ನು ತೊರೆದಿದ್ದಾರೆ. ಈ ವಿಡಿಯೋ ಅವರ ಜೀವನದ ಹಾದಿಯ ಮೇಲೆ ಒಂದು ಶ್ರದ್ಧಾಂಜಲಿ ಆಗಿರಲಿದೆ. ಸರೋಜಾದೇವಿ 1938ರ ಜನವರಿ 7ರಂದು ಮೈಸೂರು ರಾಜ್ಯದ ಬೆಂಗಳೂರಿನಲ್ಲಿ ಒಕ್ಕಲಿಗ ಕುಟುಂಬದಲ್ಲಿ ನಾಲ್ಕನೇ ಮಗಳಾಗಿ ಜನಿಸಿದರು. ಅವರ ತಂದೆ ಭೈರಪ್ಪ ಚನ್ನಪಟ್ಟಣದವರಾಗಿದ್ದು ಮೈಸೂರಿನಲ್ಲಿ ಪೊಲೀಸ್ ಅಧಿಕಾರಿಯಾಗಿದ್ದರು. ಅವರ ತಾಯಿ ರುದ್ರಮ್ಮ ಗೃಹಿಣಿಯಾಗಿದ್ದರು. ಭೈರಪ್ಪ ಅವರು ನೃತ್ಯ ಕಲಿಯಲು ಅವರನ್ನು ಕೇಳಿಕೊಂಡರು ಮತ್ತು ನಟನೆಯನ್ನು ವೃತ್ತಿಯಾಗಿ ತೆಗೆದುಕೊಳ್ಳಲು ಪ್ರೋತ್ಸಾಹಿಸಿದರು. ಯುವ ಸರೋಜಾದೇವಿ ಅವರ ತಂದೆ ಆಗಾಗ್ಗೆ ಸ್ಟುಡಿಯೋಗಳಿಗೆ ಹೋಗುತ್ತಿದ್ದರು. ಹಲವಾರು ಕಚೇರಿಗಳಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟವರು. ಇದರಿಂದ ಅವರ ಕಲಾತ್ಮಕ ಪ್ರತಿಭೆಗೆ ದೃಷ್ಟಿ ಬಿದ್ದು ಚಿತ್ರರಂಗದ ದಾರಿ ತೆರೆಯಿತು. ಚಿತ್ರರಂಗ ಪ್ರವೇಶ, ಕಲೆಯ ಪಾಠಶಾಲೆ. ಸರೋಜಾದೇವಿಯವರ ಚೊಚ್ಚಲ ಚಿತ್ರ ಮತ್ತು ಅವರ ಮೊದಲ ಪ್ರಮುಖ ಯಶಸ್ಸು ಹೊನ್ನಪ್ಪ ಭಾಗವತರ್ ಅವರ ಕನ್ನಡ ಚಿತ್ರ ಮಹಾಕವಿ ಕಾಳಿದಾಸ. ಇದರಲ್ಲಿ ಅವರು ಪೋಷಕ ಪಾತ್ರದಲ್ಲಿ ನಟಿಸಿದರು. ಈ ಚಿತ್ರವು ಕನ್ನಡದಲ್ಲಿ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಮುಂದೆ ಅವರು ಬಿ.ಆರ್. ಪಂತುಲು ಅವರ ತಮಿಳು ಚಿತ್ರ ತಂಗಮಲೈ ರಾಗಸಿಯಂ ನಲ್ಲಿ ನಟಿಸಿದರು. ಇದರಲ್ಲಿ ಅವರು ನೃತ್ಯ ಸನ್ನಿವೇಶವನ್ನು ಪ್ರದರ್ಶಿಸಿದರು. 1950ರ ದಶಕದಲ್ಲಿ ಕನ್ನಡ, ತಮಿಳು, ತೆಲುಗು ಮತ್ತು ಹಿಂದಿ ಭಾಷೆಗಳಲ್ಲಿ ನಟಿಸಿದ ಅವರು ಕೆಲವೇ ಕೆಲವು ನಟಿಯರಲ್ಲಿ ಅವರು ಒಬ್ಬರು. ತರುವಾಯ ಅವರನ್ನು ಎಂ.ಜಿ. ರಾಮಚಂದ್ರನ್ ಗುರುತಿಸಿದರು. ಅವರು ಅವರನ್ನು ನಾಡೋಡಿ ಮನ್ನನ್ ಚಿತ್ರದಲ್ಲಿ ನಾಯಕಿಯಾಗಿ ಆಯ್ಕೆ ಮಾಡಿದರು. ಈ ಚಿತ್ರವು ಅವರನ್ನು ತಮಿಳುನಾಡಿನ ಅತ್ಯಂತ ಜನಪ್ರಿಯ ನಟಿಯರಲ್ಲಿ ಒಬ್ಬರನ್ನಾಗಿ ಮಾಡಿತು. ಈ ಚಿತ್ರಗಳು ಯಶಸ್ವಿಯಾದ ನಂತರ ಅವರ ಹಾದಿ ಪೂರ್ಣ ವೃತ್ತಿಯಾಗಿ ಬದಲಾಯಿತು. ಕನ್ನಡ, ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷೆಗಳಲ್ಲೂ ಅವರು ಬೇಡಿಕೆಯ ನಟಿಯಾಗಿ ಹೊರಹೊಮ್ಮಿದರು. ಅವರು ಕೇವಲ ನಟಿಯಲ್ಲ, ಒಂದು ಕಾಲದ ಸ್ಟೈಲ್ ಐಕಾನ್, ಸೌಂದರ್ಯದ ಪ್ರತಿರೂಪ ಮತ್ತು ಅಭಿನಯದ ಜೀವಂತ ಪಾಠ. 1960ರ ದಶಕ ಅವರ ಚುಟುಕು ನಕ್ಷತ್ರವಾಗಿದ್ದ ಕಾಲ. ಅವರು ತೆಲುಗು, ತಮಿಳು, ಹಿಂದಿ ಹಾಗೂ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ದಕ್ಷ ನಾಯಕಿಯಾಗಿ ಬೆಳೆದರು. Doctor Rajkumar, N T. Rama Rao, MGR, Shivaji Ganesan, Dilip Kumar, Devanand ಈ ಪ್ರತಿಷ್ಠಿತ ನಟರೆಲ್ಲರ ಜೊತೆಯೂ ಅವರು ಸಮಾನವಾಗಿ ಕಣ್ಮುಂದೆ ಮೆರೆದವರು. ಅವರ ಮುಖದಲ್ಲಿ ಮೃದುವಾದ ನಗು, ಅಭಿನಯದಲ್ಲಿ ಅಳವಡಿಸಿದ ಆ ನಾಟಕೀಯ ಶಿಸ್ತಿನಿಂದಾಗಿ ಅವರು ಮೆಲೋಡ್ರಾಮಾ ಕ್ವೀನ್ ಎಂದೇ ಕರೆಯಲ್ಪಟ್ಟರು. ಅವರು ನಟಿಸಿದ ಚಿತ್ರಗಳು ಒಂದೊಂದು ಕಾಲದ ಚಲನಚಿತ್ರ ಸಾಹಿತ್ಯವೇ. ಕಿತ್ತೂರಾಣಿ ಚೆನ್ನಮ್ಮ ಧೈರ್ಯದ ನಿದರ್ಶನ, ಭಕ್ತ ಪ್ರಹ್ಲಾದ ಭಕ್ತಿಯ ಜ್ವಾಲೆಯ ಪ್ರತಿರೂಪ, ಬಂಗಾರದ ಹೂವು ಸಂವೇದನೆಯ ಸುಳಿವು. ಅವರು ಎಲ್ಲೆಡೆ ಮಹಿಳಾ ಪಾತ್ರಗಳನ್ನು ಶಕ್ತಿಯುತವಾಗಿ ಆವಿಷ್ಕರಿಸಿದವರು. ನಾಯಕಿ ಎಂದರೆ ಕೇವಲ ಸೌಂದರ್ಯವಲ್ಲ, ಶಕ್ತಿಯ ಪ್ರತೀಕೆಯಾಗಿರಬೇಕು ಎಂಬುದನ್ನು ಅವರ ನಟನೆ ನೆನಪಿಸುತ್ತಿತ್ತು. ಅವರ ಬಟ್ಟೆಯ ಶೈಲಿ, ನಗೆಯ ಕುಸುಮ, ನೃತ್ಯದ ನಯನೆ ಎಲ್ಲವೂ ಇಂದೂ ಕೂಡ ಫ್ಯಾಷನ್ ಪಾಠವೇ ಆಗಿತ್ತು. ಬಿ. ಸರೋಜಾದೇವಿಯವರು ದೊಡ್ಡ ಪರದೆಯ ಸೌಂದರ್ಯದ ಸಾಮ್ರಾಜ್ಯ ಎನ್ನಿಸಿಕೊಂಡವರು. ಇಂಥ ಕಲಾತ್ಮಕ ತಾರೆ ನಮ್ಮಿಂದ ಎಷ್ಟು ದೂರವಾದರೂ ಅವರು ನಮಗೆ ಸದಾ ಹತ್ತಿರ. ಪುರಸ್ಕಾರಗಳು. ನಟಿ ಬಿ. ಸರೋಜಾದೇವಿಯವರ ಪ್ರತಿಭೆ, ಶ್ರಮ ಮತ್ತು ಶ್ರದ್ಧೆಗೆ ಭಾರತೀಯ ಚಿತ್ರರಂಗ ಮಾತ್ರವಲ್ಲ, ಭಾರತ ದೇಶವೇ ತಲೆಬಾಗಿತ್ತು. ಅವರು ಅಭಿನಯಿಸಿದ ನೂರಾರು ಚಿತ್ರಗಳು ಭಾಷೆಯ ಪಾರದರ್ಶಕತೆಗೆ ನಿದರ್ಶನವಾಗಿದ್ದು, ಅವರ ಕಲೆಯ ಸತ್ವವನ್ನೇ ಪ್ರತಿಬಿಂಬಿಸುತ್ತವೆ. ಈ ಪ್ರತಿಭೆಯ ಪರಿಕಲ್ಪನೆಗೆ ರಾಷ್ಟ್ರಮಟ್ಟದ ಹಾಗೂ ರಾಜ್ಯಮಟ್ಟದ ಅನೇಕ ಪುರಸ್ಕಾರಗಳನ್ನು ಪಡೆದುಕೊಂಡರು. 1967ರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ಗೌರವ ಸಿಕ್ಕಿತು. ಇದು ಭಾರತದಲ್ಲಿ ಕಲೆಯ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದವರಿಗೆ ನೀಡಲಾಗುವ ನಾಲ್ಕನೇ ಶ್ರೇಣಿಯ ರಾಷ್ಟ್ರ ಪುರಸ್ಕಾರವಾಗಿದೆ. ಪದ್ಮಭೂಷಣ 1992ರಲ್ಲಿ ಅವರಿಗೆ ಭಾರತ ಸರ್ಕಾರ ನೀಡಿದ ಮೂರನೇ ಶ್ರೇಣಿಯ ರಾಷ್ಟ್ರ ಪುರಸ್ಕಾರ. ಇದು ಬಿ. ಸರೋಜಾದೇವಿಯವರ ಬಹುಭಾಷಾ ಚಿತ್ರರಂಗದಲ್ಲಿ ಸಲ್ಲಿಸಿದ ಸೇವೆಗೆ ಸಿಕ್ಕ ಲೈಫ್ ಟೈಮ್ ಹಾನರ್. ಹಾಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕನ್ನಡ ನಾಡು ನುಡಿಯ ಹೆಮ್ಮೆ ಎಂದು ಗುರುತಿಸಿ ಸರ್ಕಾರ ಈ ಗೌರವ ನೀಡಿತು. ವೈಯಕ್ತಿಕ ಜೀವನ, ಕುಟುಂಬ ಮತ್ತು ನೋವು. ಅವರ ಹಿರಿಯ ಪೊಲೀಸ್ ಅಧಿಕಾರಿಯಾದ ಶ್ರೀ ಹರಿರಾಮ ಚಾರ್ಲ್ಸ್ ಅವರನ್ನು 1967ರಲ್ಲಿ ವಿವಾಹವಾದರು.
ಈ ಜೋಡಿ ಅದಾಗಲೇ ಜನಪ್ರಿಯವಾಗಿತ್ತು. ಕಲೆಯ ಭರವಸೆ, ಸಾಮಾಜಿಕ ಸೇವೆಯ ಶಕ್ತಿಯ ಸಂಕೇತವಾಗಿತ್ತು. ವಿವಾಹದ ನಂತರ ಕೆಲವೊಮ್ಮೆ ಚಿತ್ರರಂಗದಿಂದ ದೂರ ಉಳಿದರೂ ಕುಟುಂಬಕ್ಕೆ, ಪತಿ ಚಾರ್ಲ್ಸ್ ಅವರ ಸೇವೆಗೂ ಮನ್ನಣೆ ನೀಡಿದವರು. ಆದರೆ ಪತಿಯ ಅಕಾಲಿಕ ಮರಣ ಇವರಿಗೆ ಬಹುದೊಡ್ಡ ಆತ್ಮಾಘಾತವಾಗಿತ್ತು. ಅವರು ಆ ನೋವನ್ನು ತುಂಬಾ ಮೌನವಾಗಿ ಸಹಿಸಿದರು. ಕಂಠದಲ್ಲಿ ದುಃಖ, ಆದರೆ ಮುಖದಲ್ಲಿ ಶಾಂತಿ ಇತ್ತು. ಅನಾರೋಗ್ಯ ಮತ್ತು ನಿಧನ. ಇತ್ತೀಚಿನ ವರ್ಷಗಳಲ್ಲಿ ಆರೋಗ್ಯದಲ್ಲಿ ಹದಗೆಟ್ಟ ಬದಲಾವಣೆಗಳಿದ್ದರೂ ಧೈರ್ಯದಿಂದ ಒತ್ತಾಯವಿಲ್ಲದೆ ಬದುಕಿದವರು. 2025 ಜುಲೈ 14ರಂದು ಬೆಳಿಗ್ಗೆ ಚಿಕಿತ್ಸೆ ಪಡೆಯುತ್ತಿದ್ದರು ಎಂಬ ಮಾಹಿತಿ ಬಂದಿದ್ದು, ಆ ಸಮಯದಲ್ಲೇ ಕೊನೆ ಉಸಿರೆಳೆದರು. ಅವರ ವಯಸ್ಸು 87 ವರ್ಷವಾಗಿತ್ತು. ನಾವು ಕಳೆದುಕೊಂಡದ್ದು ಯಾರು? ಶ್ರದ್ಧೆ, ಶಿಸ್ತಿನ ಮಾದರಿ, ಕಲೆಯ ಮೇಲಿನ ನಿಷ್ಠೆ ಹೊಂದಿದವರು. ಬಿ. ಸರೋಜಾದೇವಿಯವರ ಹೆಸರು ಎಲ್ಲವಕ್ಕಿಂತ ಮೊದಲು ಬರುತ್ತೆ. ಅಂಥವರು ಇಂದು ಇಲ್ಲ ಅನ್ನೋದು ನೋವು. ಆದರೆ ಅವರ ಸಿನಿಮಾಗಳು, ಅವರ ಜೀವನ ನಮ್ಮಲ್ಲಿ ಜೀವಂತವಾಗಿಯೇ ಇರುತ್ತವೆ. ನಿಮಗೆಲ್ಲರಿಗೂ ಒಂದು ಕೋರಿಕೆ. ಈ ವಿಡಿಯೋ ಒಂದು ಶ್ರದ್ಧಾಂಜಲಿ, ಕಲೆಯೊಂದಿಗಿನ ಸಂಬಂಧದ ಪೂಜೆಯಂತೆ. ಇವರ ಪಾಠವನ್ನು ಮುಂದಿನ ಪೀಳಿಗೆಗೆ ತಿಳಿಸೋಣ. ಅವರು ಕಲಿಸಿದ ಶ್ರದ್ಧೆ, ಶಿಸ್ತು, ಶ್ರೇಷ್ಠತೆಯನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳೋಣ. ಅಂತಿಮ ವಾಕ್ಯಗಳು. ಶ್ರೀಮತಿ ಬಿ. ಸರೋಜಾದೇವಿಯವರಿಗೆ ಜನವಾಣಿ ಚಾನಲ್ ವತಿಯಿಂದ ಹೃತ್ಪೂರ್ವಕ ಶ್ರದ್ಧಾಂಜಲಿ. ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ನಿಮ್ಮ ಪ್ರತಿಭೆ ನಮ್ಮ ನೆನಪಿನಲ್ಲಿ ಸದಾ ಜೀವಂತವಾಗಿರಲಿ. ನಮಸ್ಕಾರ. ಓಂ ಶಾಂತಿ.